ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ತವ್ರ ಮನೆಯೊಳಗೆ ಪೂಜೆ ಇತ್ತು. ಏನಂದ್ರೆ ಹಡ್ಡಲ್ಗಿ ತುಂಬಿಸ್ಕೊತಿದ್ರು. ನಾವು ಏನಂದ್ರೆ ನಮ್ಮ ಆಕಳ ಕರು ಹಾಕಿತ್ರಿ. ಅದಕ್ಕಾಗಿ ನಾವು ಆಕಳ ಕರು ಹಾಕಿದಾಗ ಒಮ್ಮೆ ಏನು ಮಾಡ್ತೇವೆ ಅಂದ್ರೆ ಹಡ್ಡಲ್ಗಿ ತುಂಬಿಸ್ತೇವೆ. ಮತ್ತು ಇಲ್ಲೇ ಮೀಸಲು ತುಪ್ಪ ಅಂತ ಕೂಡ ಹಿಡಿತೀವಿ. ಏನಂದ್ರೆ 5 ದಿನ ಅಥವಾ 7 ದಿನ ಹಾಲನ್ನು ಶೇಖರಣೆ ಮಾಡಿ ಅದ್ರ ಹೆಪ್ಪು ಹಾಕಿ ಬೆಣ್ಣೆ ತೆಗೆದು ಅದು ತುಪ್ಪ ಏನಿರ್ತದಲ್ಲ ಅದನ್ನ ತುಪ್ಪ ಹಚ್ಚಿ ನಾವು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ತುಪ್ಪ ಅದನ್ನೇ ದೀಪ ಹಚ್ಚಿ ಬಂದಿರ್ತೀವಿ. ಅದೇ ರೀತಿ ಏನು ಗಿಣ್ಣದ ಹಾಲು ಒನ್ನೆಗೆ ಬಂದಿರ್ತಾವಲ್ಲ ರೀ, ಆಕಳು ಹಿಂಡಿದ ಹಾಲು ಬಂದಿರ್ತಾವಲ್ಲ, ಆ ಹಾಲಲ್ಲೇ ಗಿಣ್ಣ ಮಾಡ್ತಾರೆ. ಇದ್ರೊಳಗೆ ನಾವು ಒಂದೇದೇ ಈ ಗಿಣ್ಣ ತೋರ್ಸಾತನಲ್ರಿ ದೊಡ್ಡದ್ರೊಳಗೆ, ಅದು ಏನಂತಂದ್ರೆ ಕಿಚ್ಚದ ಮ್ಯಾಗ ಮಾಡಿದ ಗಿಣ್ಣ. ನಂತರ ಇನ್ನೊಂದು ಗಿಣ್ಣ ಐತ್ರಿ, ಏನಂದ್ರೆ ಕುಕ್ಕರ್ನ್ಯಾಗ ಮಾಡಿದ ಗಿಣ್ಣ. ನೋಡ್ರಿ ಇಲ್ಲಿ ಈ ಥರ ಅಟ ಅಟ ಬೋಗುಣಿ ಇಟ್ಟಿಟ್ಟು, ಅಂದ್ರೆ ಕುಕ್ಕರ್ದಾಗ ಸಣ್ಣ ಸಣ್ಣ ಬೋಗುಣಿ ಇಟ್ಟು ಒಂದು ಎರಡು ಮೂರು ಸಲ ಮಾಡಿದ್ಲ ನಮ್ಮವ್ವ ರೀ. ಈಗ ಒಣಕ್ಕೆ ಅವ್ರಿಗೆ ನಾವು ಇವತ್ತು ಹಡ್ಡಲಿ ತುಂಬ್ಸೋಕೆ ಬರ್ರಿ ಅಂತ ಕರೆದು ಬರೋದು. ಅವ್ರೊಂದು ಇಬ್ಬರು ಬಂದಿರ್ತಾರೆ ರೀ ಅಮ್ಮಗಳು. ಅವ್ರು ಏನು ಮಾಡ್ತಾರಂದ್ರೆ ಈ ಥರ ಎರಡು ಅವ್ರಿಬ್ರು ಬಂದಿರ್ತಾರಲ್ಲ, ಇಬ್ರದ್ದು ತಾಟ್ನ್ಯಾಗ ನಾವು ಗಿಣ್ಣ, ಅನ್ನ, ಚಪಾತಿ, ಒಂದು 5 ಚಪಾತಿ ಎಲ್ಲನೂ ಇಟ್ಟು ಗಿಣ್ಣ ಇಟ್ಟು ಏನು ಮಾಡ್ತೇವಂದ್ರೆ ಒಂದು ಕಂಬಳಿ ಹಾಸಿ ಅದ್ರ ಮ್ಯಾಲೆ ಒಂದು ಮಡಿ ಬಟ್ಟೆ ಹಾಕಿ ಅವ್ರ ದೇವ್ರನ್ನ ಇಟ್ಟು ಪೂಜೆ ಮಾಡ್ತಾರೆ ನೋಡಿರಿ. ಎಲ್ಲ ದೇವ್ರನ್ನ ನೆನೆಸಿ ಅವ್ರು ಬೇಡ್ಕೋತಾರು. ನಂತರ ಅವ್ರದ್ದು ಪೂಜೆ ಎಲ್ಲ ಆದ ನಂತರ ನಮ್ಮ ಊರಾಗ ಇವತ್ತು ಅಂದ್ರೆ ವಾರ ಇತ್ತು ರೀ. ಶುಕ್ರವಾರ ವಾರ ಇದ್ದ ದಿವಸ ನಮ್ಮ ಮನ್ಯಾಗ ತೆಂಗಿನಕಾಯಿ ಒಡೆಯೋದಿಲ್ಲ, ಮತ್ತು ರೊಟ್ಟಿ ಮಾಡೋಂಗಿಲ್ಲ, ಖಾರ ಕುಟ್ಟೋಂಗಿಲ್ಲ, ಚಪಾತಿ ಮಾಡೋಂಗಿಲ್ಲ, ಒಂದು ಒಲೆ ಮ್ಯಾಗ ಹಂಚೆ ಇಡೋಂಗಿಲ್ಲ ರೀ ನಮ್ಮ ಮನ್ಯಾಗ. ಯಾಕಂದ್ರೆ ದನಕರುಗಳು ಅದಾವ ಅಂಥೇಳಿ. ಅದೇ ರೀತಿ ಇವತ್ತು ಗುರುವಾರ ಇತ್ತು ಅಂಥೇಳಿ ನಾನು ಊರಾಗಿದ್ದಾಗನ ಈ ಥರ ಎಲ್ಲ ಪೂಜೆ ಮಾಡತ್ತಿದ್ರು ನೋಡಿರಿ. ನಂತರ ಅವ್ರ ಎಲ್ಲಮ್ಮಗಳು ಊಟ ಮಾಡಿ ಏನು ತಾಟ್ನ್ಯಾಗ ಅಲ್ಲಿ ನೈವೇದ್ಯ ಇಟ್ಟಿರ್ತಾರಲ್ಲ ಅವ್ನು ತೊಗೊಂಡು ಹೋಗ್ತಾರೆ. ಅವಾಗ ಒಂದು ಚಪಾತಿ ಒಳಗೆ ಏನು ಮಾಡ್ತಾರಂದ್ರೆ ಅವ್ರು ಊಟ ಮಾಡುವ ಒಂದು ಚಪಾತಿ ಒಳಗೆ ಗಿಣ್ಣ ಇದು ಹಾಕಿ ಒಂದು ಸ್ವಲ್ಪ ಪ್ರಸಾದ ಎಲ್ಲ ಕೊಡ್ತಾರೆ. ಅದನ್ನು ನಾವು ಆಕ್ಳಿಗೆ ಕೊಡೋದು ರೀ. ಯಾಕಂತಂದ್ರೆ ದನಕರುಗಳ ಮ್ಯಾಗ ದೇವಿಯ ಶಕ್ತಿನ ಇರ್ತೈತಿ ಅಂಥೇಳಿ ನಾವು ದನಕರುಗಳು ಚಲೋ ತಮಗೆ ಇರ್ಬೇಕಂತ ಬೇಡ್ಕೋತ ಕೂಡ ಎಲ್ಲಮ್ಮಗೆ ಬೇಡ್ಕೊಂಡಿರ್ತೇವೆ. ಅದೇ ರೀತಿ ತುಪ್ಪ ಏನಲ್ರಿ, ಮೀಸಲು ತುಪ್ಪ ಹೌದಾ, ನಾವು ಪ್ರತಿ ವರ್ಷಕ್ಕೊಮ್ಮೆರ ಹೋದಾಗೊಮ್ಮೆ ಅದು ನಮ್ಮವ್ವ ತೆಗ್ದಿಟ್ಬಿಟ್ಟಿರ್ತಾಳೆ ರೀ. ಯಾವಾಗ ಈ ಭಾರತ ಹುಣ್ಣಿಮೆಗೆ ಹೊಕ್ಕಾರಲ್ರಿ, ಅವಾಗ ಅವಾಗ ನಾವು ಏನು ಮಾಡ್ತೇವೆ ಅಂದ್ರೆ ಅದೇ ತುಪ್ಪ ನಾವು ಹೋದ ಎಲ್ಲಮ್ಮಗೆ ಹಚ್ಚಿ ಬಂದಿರ್ತೀವಿ.
ನಮ್ಮ ಪಪ್ಪಾಗೆ ಹ್ಯಾಪಿ ಬರ್ತ್ಡೇ ಇರ್ತೇನೆ.
ಅದೇ ರೀತಿ ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತಾನೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋನು. ನಮಸ್ಕಾರ ರೀ ಎಲ್ಲರಿಗೂ.